ನಿಮಗೆ ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಬರುತ್ತಾ? ಆಕರ್ಷಕವಾಗಿ ಸಾಮಾಜಿಕ ಸಂದೇಶ ಸಾರುವ ರೀಲ್ಸ್ ತಯಾರಿಸುವ ಕೌಶಲ್ಯ ನಿಮಗಿದೆಯಾ? ಹಾಗಿದ್ರೆ ಐವತ್ತು ಸಾವಿರ ರೂಪಾಯಿ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ ಇಲ್ಲಿದೆ ನೋಡಿ. ಹೌದು, ನೆಲ ಜಲ ಸಂರಕ್ಷಣೆಗೆ ಕೊಡುಗೆಯನ್ನು ನೀಡುತ್ತಿರುವ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯು ಐವತ್ತು ವರ್ಷಗಳನ್ನು ಪೂರೈಸಿ ಸುವರ್ಣ ಮಹೋತ್ಸವದ ಸಂಭ್ರಮದಲ್ಲಿದೆ. ಇದರ ಅಂಗವಾಗಿ ಅಕ್ಟೋಬರ್ ಹತ್ತರಿಂದ ನವೆಂಬರ್ ಹತ್ತೊಂಬತ್ತರವರೆಗೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಪರಿಸರ ಜಾಗೃತಿ ಹಾಗೂ ಮಾಲಿನ್ಯ ಮುಕ್ತ ಕರ್ನಾಟಕದ ಅರಿವು ಮೂಡಿಸುವ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ವಿಶೇಷವಾಗಿ ಪರಿಸರ ಸಂರಕ್ಷಣೆ ಕಾಳಜಿಯ ಸಂದೇಶವನ್ನ ಒಳಗೊಂಡ ರಾಜ್ಯ ಮಟ್ಟದ ರೀಲ್ಸ್ ಸ್ಪರ್ಧೆಯನ್ನ ಹಮ್ಮಿಕೊಂಡಿದ್ದು, ಸ್ಪರ್ಧೆಯಲ್ಲಿ ವಿಜೇತರಾಗುವವರಿಗೆ ಒಟ್ಟು ಎಂಬತ್ತೈದು ಸಾವಿರ ರೂಪಾಯಿಗಳ ನಗದು ಬಹುಮಾನ ಇಡಲಾಗಿದೆ. ನೀರಿನ ಮಿತ ಬಳಕೆ, ಪ್ಲಾಸ್ಟಿಕ್ ಮುಕ್ತ, ಹಸಿರೀಕರಣ, ಶುದ್ಧ ವಾಯು, ಮರುಬಳಕೆಯಂತಹ ಪರಿಸರ ಸಂರಕ್ಷಣೆಯ ವಿಷಯದಲ್ಲಿ ಗರಿಷ್ಠ ಅರವತ್ತು ಸೆಕೆಂಡುಗಳ ರೀಲ್ಸ್ ಮಾಡಬೇಕಿದೆ. ರೀಲ್ಸ್ ಸಂಪೂರ್ಣವಾಗಿ ಸ್ವಂತ ಸೃಜನಾತ್ಮಕ ಕಲ್ಪನೆಯಾಗಿರಬೇಕು. ರೀಲ್ಸ್ನಲ್ಲಿ ಸರಳ, ಸ್ಪಷ್ಟ ಮತ್ತು ಪರಿಣಾಮಕಾರಿಯಾಗಿ ಪರಿಸರ ಸಂರಕ್ಷಣೆಯ ಸಂದೇಶ ನೀಡಬೇಕು. ಕನ್ನಡ ಅಥವಾ ಇಂಗ್ಲಿಷ್ ಅಥವಾ ಎರಡು ಭಾಷೆಯಲ್ಲಿ ಕಾಪಿರೈಟ್ ಮುಕ್ತ ಸಂಗೀತ ಅಥವಾ ಸ್ವಂತ ಧ್ವನಿ ಮುದ್ರಣವನ್ನ ಮಾತ್ರ ಬಳಸಿ ಹ್ಯಾಶ್ ಪರಿಸರ ರಕ್ಷಿಸಿ ಕ್ಯಾಪ್ಷನ್ ಬಳಸಿ ರೀಲ್ಸ್ ಅನ್ನ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಶೇರ್ ಮಾಡಬೇಕು. ಈ ವೇಳೆ ಕಡ್ಡಾಯವಾಗಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರ ಇನ್ಸ್ಟಾ ಖಾತೆ ಎಟ್ ಪಿಎಂ ನರೇಂದ್ರ ಸ್ವಾಮಿ ಹಾಗೂ ಎಟ್ ಕೆಎಸ್ಪಿಸಿಬಿ ಅಫಿಷಿಯಲ್ಗೆ ಕೊಲಬ್ರೇಷನ್ ಕಳುಹಿಸಬೇಕು. ಈ ರೀಲ್ಸ್ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಥಮ ಬಹುಮಾನ ಐವತ್ತು ಸಾವಿರ, ದ್ವಿತೀಯ ಬಹುಮಾನ ಇಪ್ಪತ್ತೈದು ಸಾವಿರ ಹಾಗೂ ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ ನಗದನ್ನ ನೀಡಲಾಗುವುದು. ನವೆಂಬರ್ ಐದು ರೀಲ್ಸ್ ಕಳಿಸಲು ಕೊನೆಯ ದಿನವಾಗಿದ್ದು, ಇಲ್ಲಿ ನೀಡಲಾಗಿರುವ ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿ ಸ್ಪರ್ಧೆಯ ಪ್ರವೇಶಕ್ಕೆ ನೋಂದಾಯಿಸಿಕೊಳ್ಳಬಹುದಾಗಿದೆ. Canara plus news, Karwar.